Hello guys, ಎಲ್ರಿಗೂ ನಮಸ್ಕಾರ. Assassin's Creed Origins ಸೀರೀಸ್ನ ಮುಂದಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ಅಪ್ರಾಕ್ಸಿಮೇಟ್ಲಿ ನೈಂಟಿ ಪ್ಲಸ್ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಸೊ ಯಾರ್ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ದೊಡ್ಡ thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಆಯಾನ ಭೇಟಿ ಮಾಡಿದ್ವಿ. ಅವಳು ಭೇಟಿ ಮಾಡಾದ್ಮೇಲೆ ಏನ್ ಗೊತ್ತಾಯ್ತು ಅಂದ್ರೆ ನೆಕ್ಸ್ಟ್ ನಮ್ ಟಾರ್ಗೆಟ್ ಬಂದು ಸ್ನೇಕ್ ಮತ್ತೆ ಇನ್ನೊಬ್ಬ ಯಾರೋ ಇದ್ದಾನೆ ಇಲ್ಲಿ, ಗಿನಾಡಾಯ್ಸ್ ಅಂತ ಯಾರೋ ಒಬ್ಬ ಇದ್ದಾನೆ. ಸೊ ನಾವು ಕ್ಲಿಯೋಪಾಟ್ರಾಗಿ ಹೆಲ್ಪ್ ಮಾಡ್ತಾ ಇರ್ತೀವಿ. ಸೊ ಅವಳದ್ ಹೆಲ್ಪ್ ಮಾಡ್ಬೇಕಂದ್ರೆ ಇವ್ರಿಬ್ರನ್ನ ನಾವು ಎಲಿಮಿನೇಟ್ ಮಾಡ್ಬೇಕಾಗುತ್ತೆ. ಅದ್ರಲ್ಲಿ ನಮ್ಮ ಪರ್ಸನಲ್ ರಿವೆಂಜ್ ಬಂದು ಸ್ನೇಕ್ ಕೂಡ ಒಬ್ಬ ಆಗಿರ್ತಾನೆ. ಸೊ ಬಟ್ ಆ ಲೆವೆಲ್ ಮಾಡ್ಬೇಕಂದ್ರೆ ನನಗೆ ನನ್ನ ಲೆವೆಲ್ ಕರೆಂಟ್ಲಿ ಲೆವೆಲ್ ನೈನ್ ಇದೆ, ಬಟ್ ಅಲ್ಲಿ ನೋಡಿದ್ರೆ ಲೆವೆಲ್ ಟ್ವೆಲ್ ಇದ್ರೆ ಬೆಸ್ಟ್ ಅಂತ ತೋರಿಸ್ತಾ ಇದೆ. ಸೊ ಏನು ಈಗಲೇ ಮಾಡಕ್ ಹೋದ್ರೆ ನಾವು ಹೊಡ್ಸ್ಕೊಳ್ತೀವಿ ಹೋಗಿ ಅಲ್ಲಿ. ಸೊ ಸೈಡ್ ಮಿಷನ್ ಮಾಡಿ ಒಂದು ಲೆವೆಲ್ ಟೆನ್ ಅಥವಾ ಲೆವೆನ್ ರೀಚ್ ಆದ್ಮೇಲೆ ಅದನ್ನ ಟ್ರೈ ಮಾಡೋಣ. ಸೊ ಕರೆಂಟ್ಲಿ ಯಾವ್ದನ್ನ ಹಾಕೋಣ, ಇದು ಯಾವುದೋ ಲೆವೆಲ್ ಲೆವೆನ್ ಇದೆ, ಬನ್ನಿ ಇದನ್ನ ಟ್ರೈ ಮಾಡೋಣಂತೆ. ನಮ್ಮ ಕುದುರೆ ಕರೆಯೋಣ,
Μόδιας παρασκευάσματα τούταν εστίν.
ಹ್ಮ್ ಇಲ್ಲೇ ಇದೆ.
Όι, της μείζωνος αφροσύνης.
ಇವಾಗ ಆ ಜಾಗಕ್ಕೆ ಹೋಗೋಣಂತೆ.
Νέστε.
ಅವನು ಯಾರೋ ಒಬ್ಬ ಫೈಲಾಕಿಟೈ ಅಂತ ಇದ್ದಾನೆ. ಫೈಲಾಕಿಟೈ ಅಂದ್ರೆ ಒಬ್ಬ ರೆಸ್ಲರ್ ಅಂತಾನೆ ಅನ್ಕೊಳ್ಳಿ, ಒಬ್ಬ ಸ್ಟ್ರಾಂಗ್ ಕಮಾಂಡರು. ಸೊ ಅವನ್ನ ಸೋಲ್ಸೋದ್ ಕಷ್ಟ ಇರುತ್ತೆ, ಟ್ರೈ ಮಾಡೋಣಂತೆ ಹೋಗಿ. ಈ ಗೆನಾಡಿಯಸ್ ಇದಾನಲ್ಲ ಇವನು, ಇವನು ಆಯನ ಹುಡುಕ್ತಾ ಇರ್ತಾನೆ ಅವಳನ್ನ ಸಾಯ್ಸಕ್ಕೆ.
It's quiet. It's quiet today.
ಸೊ ನಾವು ಅದಕ್ಕಿಂತ ಮುಂಚೆನೆ ಅವನ್ನ ಹುಡುಕಿ ಅವನ್ನೇ ಸಾಯ್ಸೋಣಂತೆ. ಇದರಿಂದ ನಮ್ಮ ಮಿಷನ್ ಕೂಡ ಕಂಪ್ಲೀಟ್ ಆಗುತ್ತೆ, ಮತ್ತೆ ಕ್ಲಿಯೋಪಾಟ್ರಾ ಕೂಡ ಹೆಲ್ಪ್ ಆಗುತ್ತೆ ಅವಳು ಕ್ವೀನ್ ಆಗಕ್ಕೆ. ಓಕೆ ಗೈಸ್, ಕೊನೆಗೂ ನಾವು ಗೆನಾಡಿಯೋಸ್ ಆ ಇರೋ ಜಾಗ ಹತ್ರ ಬಂದಿದೀವಿ. ಈಗ ನಾವು ಹೊಡಿಬೇಕು. ಬನ್ನಿ ನಮ್ಮ ಫಸ್ಟ್ ನಮ್ಮ ಸೆನು ಕರೆಯೋಣ. ನೋಡಿ ಅಲ್ಲೇ ಅಡ್ಡಾಡ್ತಾ ಇದ್ದಾನೆ ಗೆನಾಡಿಯೋಸ್. ತುಂಬಾ ಬಲಿಷ್ಠವಾದ ಕೋಟೆ ಇದು. ಎಲ್ಲ ಲೆವೆಲ್ ನೈನು ಟೆನ್ನು ಲೆವೆಲ್ ಅಲ್ಲಿ ಇದ್ದಾರೆ, ನಾವಿನ್ನು ಲೆವೆಲ್ ನೈನ್ ಅಲ್ಲಿ ಇದೀವಿ. ಸೊ ಇದ್ರ ಹತ್ರ ಹೋಗೋದು ಬೇಡ, ಬಿಲ್ಲು ಬಾಣದಲ್ಲೇ ಆಲ್ಮೋಸ್ಟ್ ಮುಗ್ಸಕ್ ಟ್ರೈ ಮಾಡೋಣ, ದೂರದಿಂದನೇ ಹೊಡಿಯಕ್ಕೆ.
ಇಲ್ಲೊಂದು ಒಳ್ಳೆ ಇದಿದೆ ವೆಪನ್, ಬಿಲ್ಲು ಬಾಣ, ಪವರ್ಫುಲ್ ಆಗಿರೋದು. ಇದನ್ನ ತಗೊಳಕ್ ಟ್ರೈ ಮಾಡಂತೆ. ಅದರಿಂದ ಇವನಿಗೆ ಹೊಡೆದ್ರೆ ಬೇಗ ಹೊಡಿಬೋದು ಅವನ್ನ. ನಾವು ಈ ಕಡೆ ಇದೀವಲ್ವಾ, ಸೊ ಇಲ್ಲೆಲ್ಲ ಇದಾರೆ ಅನ್ಕೋದಿನ, ಇವ್ರನ್ನೆಲ್ಲ ಹೊಡ್ಕೊಂಡು ಹೋಗ್ಬೇಕು. ಹೌದು, ಇಲ್ಲಿ ಬಂದ್ರೆ ಈ ಬಿಲ್ಲು ಬಾಣದ ಸರಿಯಾಗಿ ಸಿಗ್ತದೆ ಕರೆಕ್ಟಾಗಿ ಗುರಿಗೆ. ಓಕೆ, ಅದನ್ನೇ ಟ್ರೈ ಮಾಡೋಣ. ಆ ವೆಪನ್ ತಗೊಳಕ್ ಟ್ರೈ ಮಾಡೋಣ. ಆ ವೆಪನ್ ಇಂದ ಒಂದು ಸಾಕಾಗುತ್ತೆ. Okay,
Mm, guards here are vigilant.
ಓ ಇಲ್ಲೇ ಇದ್ದಾನೆ ಇವನು. ಓಕೆ, ಕಾಣಿಸ್ಬಿಡ್ತ ಅವನಿಗೆ.
Die, worm.
Okay, ಈ ಕಡೆ ಬಂದು ಸದ್ಯ
Got him lined up.
Follow ಮಾಡ್ತಾವ್ರ ಅವರು.
I have the range. My therapist. Cannot escape. Got you. I'll call the troops. Got a clean target. I have the range. I'll pin him.
Troops ಕರೆಯಕ್ ಹೋಗ್ತಾವನಂತೆ ಅವನು. ಸೊ ಆ ಕಾರಣ ತಾಳಿ.
Won't escape that way, goat brains. Got a clean target.
Okay, almost ಎಲ್ಲರೂ ಹೊಡೆದ್ವಿ ಅಲ್ಲಿ. ನಾನು ಇದಕ್ಕೋಸ್ಕರ ಬಂದಿದ್ದಲ್ವಾ? ಇಲ್ಲಿ ನನಗೆ ಗೆನಾಡಿಯೋಸು ಬಾರಪ್ಪ.
ಹೊಡೆದ್ವಾ, ಮುಗ್ಸೇ ಬಿಟ್ವಿ ಅವನ್ನ. ಅಷ್ಟೇ ಕತೆ ಗೆನಾಡಿಯೋಸ್. ಒಂದ್ ಬಾಣ ಸಾಗಿತ್ತು ಅವ್ನು ಮುಗ್ಸಕ್. ಓ ಕಿಲ್ ಕನ್ಫರ್ಮ್ ಮಾಡ್ಬೇಕನ್ಸ್ ಮೋಸ್ಟ್ಲಿ ಹತ್ರ ಹೋಗ್ಬಿಟ್ಟು ಇವರಿಬ್ಬರು ಹೊಡೆದಾಕೋಣ ತೆಗೆ. ಇಲ್ಲಿರುವ ಬಾಣ ವೆಪನ್ ನಮ್ಮ ಹತ್ರ ಇದೆ ಪವರ್ಫುಲ್.
Hang on.
ಇದೇನ್ ಬರಂಗ್ ಕಾಣ್ತಾ ಇಲ್ವಲ್ಲ.
Hey, what?
Okay, ಮುಗ್ಸಿದ್ವಿ ಅವನು.
I think something is out here. Focus.
ಸಿಗ್ಲಿಲ್ಲ ಅವನು.
Don't worry.
Okay, ಇದು ಒಂದು ಟ್ರ್ಯಾಪ್ ಸೆಟ್ ಮಾಡೋಣ ಅಂತ ಇಲ್ಲಿ. ಯಾರು ಬೆಂಕಿ ಚೆಕ್ ಬಂದ್ರೆ ಇಲ್ಲಿ ರೀಇನ್ಫೋರ್ಸ್ಮೆಂಟ್ ಕರೆಯಕ್ಕೆ ಅವ್ರಿಗೆ ಅದು ಬ್ಯಾಕ್ ಫೈರ್ ಆಗುತ್ತೆ.
Hey, wait.
ಯಾರು? ಓ, ಇವ್ನಾರೋ ಬಂದ್ಬಿಟ್ನಲ್ಲ ಇಲ್ಲಿ.
Hey, who are...
ಬನ್ನಿ ಈ ಕಡೆ ಕರ್ಕೊಂಡು ಹೋಗೋಣ ಅಂತ ಇವ್ನು.
Pretty sight.
ಬಾರಪ್ಪ ಬೇಗ ಮಗು. ಓಕೆ, ಬಿಗ್ ಬಾಯ್ ಮುಗಿಸಿದ್ವಿ ಅವನ್ನ. ಈ ಕಡೆ ಏನಿದೆ? ಈ ಕಡೆಯಿಂದ ಗುರಿ ಚೆನ್ನಾಗಿದೆ.
Look sharp. Not get jumped.
Eyes open. Taking no chances.
Okay, ಸರಿಯಾಗಿ ನಿಂತವನ್ ಮಾತ್ರ. ಓಕೆ, ಮುಗೀತು ಅವನ ಕತೆ.
ಅಪ್ಪ ಏನ್ ಗುರಿ ಗುರು ಒಂದು.
Got you! I see you!
Okay, ನಮ್ಗೆ ನೀನ್ ಹೊಡಿಬೇಕಂತ ಏನಿಲ್ಲ ಅಲ್ವಾ? ಬರ್ತಾವನ? ಬಾ ಬಾ ಬರ್ತಾವನ. ಇಲ್ಲ, ಮತ್ತೆ ಓಡೋಗ್ತಾವನ ಆ ಕಡೆ.
Think I'm easy meat, do you? Swear something close.
Okay, ಎತ್ತಿದ್ವಿ ಅವನ್ನ. ಕಿಲ್ ಕನ್ಫರ್ಮ್ ಮಾಡೋಣಂತೆ ಇವಾಗ. ಗೆನಾಡಿಯೋಸ್ ಮುಖ ಹೇಗಿದೆ ಒಂದು. Okay
No.
Why have you dragged me into the land of the dead?
You sought to kill my wife!
Your whore of a wife is a murderess, willfully and wantonly. I did my duty as a Phylakitai, and for this you have taken my life. Is your vengeance above all law, Medjay? Be warned, the Phylakes will hunt you down and exact revenge.
May the Hidden One walk beside you. The Lord of the Duat awaits.
Okay, ಏನಂತೆ? The Phylakes are after you. ಅವ್ರೆಲ್ಲ ಹಂಟರ್ಸ್ಗಳಂತೆ. ಓಕೆ, ಇವ್ನ ಸಾಯಿಸಿದ್ಕೆ ಅವರು ನಮ್ಮನ್ನ ಏನು ರಿವೆಂಜ್ ತಗೊಳಕ್ಕೆ ನಮ್ಮ ಹಿಂದೆ ಬೀಳ್ತಾರಂತೆ. ಹುಷಾರಾಗಿರ್ಬೇಕು ನಾವು. ಓಕೆ, ನಾವು ಫಸ್ಟ್ ಇಂದ ಹೋಗೋಣಂತೆ. ಸೂಪರ್, ಅಂತೂ ಮುಗಿಸಿದ್ವಿ ಆ ಮಿಷಿನ್ನ. ಸೊ ಹತ್ತೂವರೆ ಲೆವೆಲಲ್ಲಿ ಇದು ನಾವಿವಾಗ.
ಇಲ್ಲ ಹತ್ತಲ್ವಾ ಮಗ ನೀನು? ಸೂಪರ್. ಅಂತೂ ಗ್ಯಾನಾಡಿಯೋಸ್ ಮುಗಿಸಿ ಬಂದ್ವಿ. ಓಕೆ, ನೆಕ್ಸ್ಟ್ ನಮ್ದು ಯಾವ ಮಿಷನ್ಗಳಿದಾವೆ? Bayek's promise, end of snake. ಈ ಲೆವೆಲ್ನ ಇವಾಗ ಮಾಡ್ಬ ಮಾಡ್ಬೋದು ಅಂತ ಇದೆ, ಬಟ್ ಇದನ್ನು ಕಂಟಿನ್ಯೂ ಮಾಡಿದ್ರೆ ಆಗಲೇ ವಿಡಿಯೋ ಲೆಂತಿ ಆಗ್ಬಿಡುತ್ತೆ. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು ಈ ವಿಡಿಯೋನ. ಸ್ನೇಕ್ನ ಸಾಯಿಸೋದನ್ನ ನಾವು ನೆಕ್ಸ್ಟ್ ಪಾರ್ಟಲ್ಲಿ ನೋಡೋಣಂತೆ. ಇಲ್ಲಿವರೆಗೂ ಯಾರ್ಯಾರು ಈ ವಿಡಿಯೋ ನೋಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ದೊಡ್ಡ thank you. ಈ ಕಮೆಂಟ್ ಸೆಕ್ಷನಲ್ಲಿ ನಾನು ನನ್ನ ಚಾನಲಲ್ಲಿ ಪ್ಲೇ ಮಾಡಿರೋ ಪ್ರೀವಿಯಸ್ ಗೇಮ್ಸ್ಗಳಿದ್ದು ಪ್ಲೇ ಲಿಸ್ಟ್ ಲಿಂಕ್ನ ನಾನು ನಿಮಗೆ ಕಮೆಂಟ್ ಮಾಡಿರ್ತೀನಿ. ಸೊ ನೀವು ಆ ಪ್ಲೇ ಲಿಸ್ಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಗೇಮಿನ ಫುಲ್ ಪಾರ್ಟ್ಸ್ ಕೂಡ ಒಂದೇ ಕಡೆ ಸಿಗುತ್ತೆ. ಸೊ ನೀವು ಒಂದೊಂದಾಗಿ ಕ್ಲಿಕ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಅದು ಬ್ಯಾಟ್ಮ್ಯಾನ್ ಗೇಮ್ ಇದೆ ಒಂದು, ಆರ್ಕಮ್ ಅಸೈಲಮು. ಅದು ಬಿಟ್ಟರೆ ಎರಡು ಹಾರರ್ ಗೇಮ್ಸ್ ಇದೆ, ಒಂದು ಬ್ಲೇರ್ which ಮತ್ತು ಕಮಲಾ ಅಂತ. ಇನ್ನೊಂದು ಯಾವುದು ಗ್ರೇವ್ಯಾರ್ಡ್ ಶಿಫ್ಟ್, ಅದು ಕೂಡ ಹಾರರ್ ಗೇಮೇ. ಸೊ ಅದು ಕೂಡ ಚೆನ್ನಾಗಿದೆ, ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಬೋದು ಅದನ್ನು. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.